ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಇದು ಪ್ರತಿಯೊಬ್ಬರೂ ಗಮನಿಸಲೇಬೇಕಾಗಿರುವಂಥ ಸ್ಟೋರಿ. ಕೇವಲ ಗಮನಿಸೋದು ಮಾತ್ರ ಅಲ್ಲ, ತದನಂತರ ಮುಂಜಾಗ್ರತಾ ಕ್ರಮ ವಹಿಸಬೇಕು, ಎಚ್ಚರಿಕೆಯಿಂದ ಇರಲೇಬೇಕಾಗುತ್ತೆ. ಇತ್ತೀಚೆಗೆ ಡೆಂಗ್ಯೂ ಪ್ರಕರಣಗಳ ಸಂಖ್ಯೆ ಜಾಸ್ತಿ ಆಗಿದೆ. ಬರೀ ಕೇಸಸ್ ಜಾಸ್ತಿ ಆಗಿದ್ರೆ ಆತಂಕ ಇರಲಿಲ್ಲ, ಆದರೆ ಅದು ಸಾವಿನವರೆಗೂ ಕೂಡ ಕರ್ಕೊಂಡು ಹೋಗ್ತಾ ಇದೆ. ಹೆಚ್ಚು ಕಡಿಮೆ ಕೆಲವೇ ದಿನಗಳ ಅಂತರದಲ್ಲಿ 6 ಮಂದಿ ಪ್ರಾಣವನ್ನ ಕಳ್ಕೊಂಡಿದ್ದಾರೆ. ಹಾಸನ ಒಂದರಲ್ಲೇ 3 ಮಂದಿ ಡೆಂಗ್ಯೂನಿಂದಾಗಿ ಬಲಿಯಾಗುವಂತ ಪರಿಸ್ಥಿತಿ ಎದುರಾಗಿ ಬಿಟ್ಟಿದೆ. ಇನ್ನು ಜನವರಿಯಿಂದ ಜುಲೈವರೆಗೆ 6,187 ಪ್ರಕರಣ, ಕೇವಲ ತಿಂಗಳ ಅಂತರದಲ್ಲಿ 2,300 ಪ್ರಕರಣ ದಾಖಲಾಗಿದೆ. ಇನ್ನೂ ಆತಂಕ ಅಂದ್ರೆ ಚಿಕ್ಕ ಮಕ್ಕಳಲ್ಲಿ ಹೆಚ್ಚಾಗಿ ಡೆಂಗ್ಯೂ ಕಾಣಿಸ್ಕೊಳ್ತಾ ಇದೆ, ಗರ್ಭಿಣಿಯರಲ್ಲಿ ಹೆಚ್ಚಾಗಿ ಕಾಣಿಸ್ಕೊಳ್ತಾ ಇದೆ. ಹಾಗೆ ಬಲಿ ಆಗ್ತಿದ್ದಾರಲ್ಲ ಅಥವಾ ಪ್ರಾಣ ಬಿಡ್ತಿದ್ದಾರಲ್ಲ, ಅದರಲ್ಲೂ ಕೂಡ ಮಕ್ಕಳ ಸಂಖ್ಯೆ ಜಾಸ್ತಿ. ಯಾಕೆ ಮಕ್ಕಳು ಮತ್ತೆ ಗರ್ಭಿಣಿಯರು ಅಂತ ಗಮನಿಸ್ತಾ ಹೋಗೋದಾದ್ರೆ, ಬೇರೆಯವರಿಗೆ ಹೋಲಿಕೆ ಮಾಡಿಕೊಂಡ್ರೆ ಅವರಿಗೆ ರೋಗ ನಿರೋಧಕ ಶಕ್ತಿ ಜಾಸ್ತಿ ಇರುತ್ತೆ. ಹೀಗಾಗಿ ಡೆಂಗ್ಯೂ ಬೇಗ ಅಟ್ಯಾಕ್ ಆಗೋದು ಮಾತ್ರ ಅಲ್ಲದೆ ಅವರು ಹೈರಾಣಾಗುವಂತೆ ಮಾಡ್ತಾ ಇದೆ. ಇದು ಸಹಜವಾಗಿ ಎಲ್ಲರಲ್ಲೂ ಕೂಡ ಆತಂಕವನ್ನ ಮೂಡಿಸ್ತಾ ಇದೆ. ಹಾಗಾದ್ರೆ ಡೆಂಗ್ಯೂ ಯಾವ ಕಾರಣಕ್ಕಾಗಿ ಬರುತ್ತೆ, ಇದರ ಲಕ್ಷಣಗಳು ಏನು, ಮುಂಜಾಗ್ರತಾ ಕ್ರಮ ಯಾವ ರೀತಿಯಾಗಿ ವಹಿಸಬೇಕಾಗತ್ತೆ, ಒಂದಷ್ಟು ಮಾಹಿತಿಯನ್ನು ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಜೊತೆಗೆ ಹಿರಿಯ ವೈದ್ಯರಾಗಿರುವಂತಹ ಆಂಜನಪ್ಪ ಅವ್ರನ್ನ ಮಾತಾಡ್ಸಿದ್ದೇನೆ, ಅವರ ಮಾತು ಏನು ಅನ್ನೋದನ್ನು ಕೂಡ ಕೊನೆಯದಾಗಿ ನಿಮಗೆ ಕೇಳಿಸ್ತೇನೆ. ಅದಾದ ಬಳಿಕ ನೀವು ಆದಷ್ಟು ಜಾಗೃತಿಯಿಂದ ಇರಬೇಕಾಗತ್ತೆ. ಈಗ ಬಲಿಯಾದವರ ಒಂದಷ್ಟು ಡೀಟೇಲ್ಸ್ ಅನ್ನ ಕೊಡ್ತೀನಿ. ಒಟ್ಟು 6 ಮಂದಿ ಪ್ರಾಣ ಕಳ್ಕೊಂಡಿದ್ದಾರೆ. ಒಂದು 3-4 ಕೇಸನ್ನ ಹೇಳ್ತೀನಿ ನಿಮಗೆ, ಈ ವಿಚಾರದ ಗಂಭೀರ ಅರ್ಥ ಆಗ್ಲಿ ಎನ್ನುವ ಕಾರಣಕ್ಕೆ, ಗಂಭೀರತೆ ಅರ್ಥ ಆಗ್ಲಿ ಎನ್ನುವ ಕಾರಣಕ್ಕಾಗಿ. ನಿನ್ನೆ ತಾನೇ ಹಾಸನದ ಬೊಮ್ಮನಾಯಕನಹಳ್ಳಿಯಲ್ಲಿ ಅಕ್ಷತಾ ಎನ್ನುವಂಥ ಹುಡುಗಿ, 13 ವರ್ಷ ವಯಸ್ಸಷ್ಟೇ, 7ನೇ ತರಗತಿ ಓದ್ತಾ ಇದ್ದಂಥ ಹುಡುಗಿ, ಬುಧವಾರ ಜ್ವರ ಕಾಣಿಸ್ಕೊಂಡಿತ್ತು. ಅದಾದ ಬಳಿಕ ಲೋಕಲ್ ಹಾಸ್ಪಿಟಲ್ ಕರ್ಕೊಂಡು ಹೋಗ್ತಾರೆ, ಅದಾದ ಬಳಿಕ ಮತ್ತೊಂದು ಆಸ್ಪತ್ರೆ, ಅದಾದ ಬಳಿಕ ಹಾಸನ ಜಿಲ್ಲಾಸ್ಪತ್ರೆಗೂ ಕೂಡ ಕರ್ಕೊಂಡು ಬರ್ತಾರೆ. ಆದರೆ ಜ್ವರ ಮಾತ್ರ ಕಡಿಮೆ ಆಗಲಿಲ್ಲ. ಕೊನೆಗೆ ಆ ಹುಡುಗಿ ಡೆಂಗ್ಯೂಗೆ ಬಲಿಯಾಗಿ ಬಿಟ್ಲು. ಬರೀ 13 ವರ್ಷ ವಯಸ್ಸು. ಅದಕ್ಕೂ ಮುನ್ನ ಏನಾಗಿತ್ತು ಅಂದ್ರೆ, ಈ ಕಡೂರಿನ ಸಖರಾಯಪಟ್ಟಣದಲ್ಲಿ ಸಾನಿಯಾ ಎನ್ನುವಂತ 6 ವರ್ಷದ ಹೆಣ್ಣು ಮಗಳು ಪ್ರಾಣವನ್ನ ಕಳ್ಕೊಂಡು ಬಿಟ್ಟಿದ್ಲು. ಬರೀ 6 ವಯಸ್ಸಿನ ಹೆಣ್ಣುಮಗಳು. ಅವ್ರ ತಂದೆ ಹೇಳ್ತಾ ಇದ್ರು, 4 ಲಕ್ಷ ರೂಪಾಯಿ ಖರ್ಚು ಮಾಡಿಬಿಟ್ಟೆ, ಯಾವುದೇ ಪ್ರಯೋಜನ ಆಗಲಿಲ್ಲ. ನೀವು ನಮಗೆ ಬಿಟ್ಟಿ ಭಾಗ್ಯಗಳು ಅಥವಾ ಫ್ರೀ ಭಾಗ್ಯಗಳನ್ನು ಕೊಡದೇ ಇದ್ರು ಅಡ್ಡಿಲ್ಲ, ಸರ್ಕಾರಿ ಆಸ್ಪತ್ರೆಗಳನ್ನು ದಯವಿಟ್ಟು ಮೇಲ್ದರ್ಜೆಗೆ ಏರಿಸಿ, ಸರ್ಕಾರಿ ಆಸ್ಪತ್ರೆ ಕರ್ಕೊಂಡು ಹೋದ್ರೆ ಸರಿಯಾದ ರೀತಿಯಲ್ಲಿ dengue treatment ಸಿಗ್ತಾ ಇಲ್ಲ ಎನ್ನುವ ರೀತಿಯಲ್ಲಿ ಆಕ್ರೋಶವನ್ನು ಹೊರಹಾಕಿದ್ರು. ಈ ವಿಚಾರವನ್ನ ಸರ್ಕಾರ ಗಂಭೀರವಾಗಿ ಪರಿಗಣಿಸಬೇಕಾಗತ್ತೆ. ಸಂಬಂಧಪಟ್ಟವರಿಗೆ ಈ ವಿಚಾರ ಕಿವಿಗೆ ಬೀಳಲೇಬೇಕಾಗತ್ತೆ. ಯಾಕಂದ್ರೆ ಆ ಸಂಕಟವನ್ನು ಅನುಭವಿಸ್ತಾರಲ್ಲ, ಅವ್ರಿಗೆ ಮಾತ್ರ ಗೊತ್ತಿರುತ್ತದೆ ಎಂಥ ಸಂಕಟ ಅಂತ. ಮಗಳು ವಿಪರೀತ ಜ್ವರ ಅಂದಾಗ ಆಸ್ಪತ್ರೆ ಕರ್ಕೊಂಡು ಹೋದಾಗ ಅಲ್ಲಿ ಸರಿಯಾದ ರೀತಿಯಲ್ಲಿ ಟ್ರೀಟ್ಮೆಂಟ್ ಸಿಗದೇ ಇದ್ದಾಗ ಬರುವಂತ ಕೋಪ ಇದೆಯಲ್ಲ, ಅದು ಸಾಮಾನ್ಯ ಅಲ್ವೇ ಅಲ್ಲ. ಸ್ವಾರ್ಥಕ್ಕೋಸ್ಕರ ಏನೇನೋ ಮಾಡ್ತಾರೆ ರಾಜಕಾರಣಿಗಳು. ಸರಿಯಾದ ರೀತಿಯಲ್ಲಿ ಸರ್ಕಾರಿ ಆಸ್ಪತ್ರೆಗಳ ವ್ಯವಸ್ಥೆ ಇರೋದಿಲ್ಲ. ಒಂದಷ್ಟು ಆಸ್ಪತ್ರೆ ನೋಡ್ತಾ ಇದ್ರೆ ಹೊಟ್ಟೆ ಉರಿಯುತ್ತೆ ನಮ್ಮೆಲ್ರಿಗೂ ಕೂಡ. ಇದೊಂದು ಕೇಸ್ ಆಯಿತು. ಮತ್ತೊಂದು ದಾವಣಗೆರೆಯ ಹೊನ್ನಾಳಿ ತಾಲೂಕಿನ ಹನುಮನಹಳ್ಳಿ ಅಂತೇಳಿ ಅಲ್ಲಿ ಅನುಷಾ ಅಂತ ಹುಡುಗಿ, ಬರೀ 18 ವರ್ಷ ವಯಸ್ಸು, ಇಂಜಿನಿಯರಿಂಗ್ ಮಾಡಬೇಕು ಅಂತ ಕನಸು ಕಾಣ್ತಿದ್ದಂಥ ಹೆಣ್ಮಗಳು, ಆಕೆ ಪ್ರಾಣವನ್ನು ಕಳ್ಕೊಳ್ತಾಳೆ. ಹಾಗೆ ಬೆಂಗಳೂರಿನ ಕಗ್ಗದಾಸಪುರದಲ್ಲಿ 27 ವರ್ಷದ ಯುವಕ, ಆತ ಡೆಂಗ್ಯೂಗೆ ಬಲಿಯಾಗ್ಬಿಟ್ಟಿದ್ದಾನೆ. ಹೀಗೆ ಒಂದಷ್ಟು ಎಕ್ಸಾಂಪಲ್ ಅನ್ನ ನಿಮ್ಮ ಮುಂದೆ ಇಟ್ಟೆ. ಈ ರೀತಿಯಾಗಿ ತುಂಬಾ ಚಿಕ್ಕ ವಯಸ್ಸವರೇ ಇದೀಗ ಡೆಂಗ್ಯೂಗೆ ಬಲಿ ಆಗ್ತಾ ಇದ್ದಾರೆ. ಹೇಗೆ ಬರುತ್ತೆ ಅಂತ ಗಮನಿಸ್ತಾ ಹೋಗೋದಾದ್ರೆ, ಕೇವಲ ಸೊಳ್ಳೆಯಿಂದ ಮಾತ್ರ ಬರುತ್ತೆ.
ಸೊಳ್ಳೆಯಿಂದ ಆಚೆಗೆ ಡೆಂಗ್ಯೂ ಯಾವ ರೀತಿಯಲ್ಲೂ ಕೂಡ ಬರೋದಿಲ್ಲ, ಕೇವಲ ಸೊಳ್ಳೆಯಿಂದ ಮಾತ್ರ. ಅದು ಎಲ್ಲಿ ಸೊಳ್ಳೆಗಳು ಉತ್ಪತ್ತಿ ಆಗುತ್ತೆ ಅಂತ ನಾವು ನೋಡ್ತಾ ಹೋಗೋದಾದ್ರೆ ಶುದ್ಧ ನೀರಿನಲ್ಲಿ, ಚರಂಡಿಯಲ್ಲಿರುವಂಥ ಕೊಳಚೆ ನೀರಿನಲ್ಲಿ ಅಲ್ಲ. ನಮ್ಮಲ್ಲಿ ತುಂಬಾ ಜನರಿಗೆ ತಪ್ಪು ಕಲ್ಪನೆ ಇದೆ, ಕೊಳಚೆ ನೀರಲ್ಲಿ ಈ ಸೊಳ್ಳೆ ಉತ್ಪತ್ತಿ ಆಗುತ್ತೆ, ಮೊಟ್ಟೆಯನ್ನು ಇಡ್ತವೆ ಅಂತ. ಶುದ್ಧ ನೀರಲ್ಲಿ ಮಾತ್ರ. ಹೀಗಾಗಿ ಮಕ್ಕಳನ್ನ ಹೊಲಕ್ಕೆ ಕಳಿಸೋಕು ಮುನ್ನ ಯೋಚನೆ ಮಾಡಿ. ಹೊಲದಲ್ಲಿ ಸಣ್ಣ ಸಣ್ಣದಾಗಿ ಶುದ್ಧವಾಗಿ ನೀರು ನಿಂತ್ಕೊಂಡಿರುತ್ತೆ ನೋಡಿ, ಮಳೆ ಬಂದು ನೀರು ನಿಂತಿರುತ್ತಲ್ಲ, ಅಲ್ಲಿ ಆ ಸೊಳ್ಳೆಗಳು ಉತ್ಪತ್ತಿ ಆಗುತ್ತೆ. ಹೀಗಾಗಿ ಆದಷ್ಟು ಮಕ್ಕಳನ್ನ ಆಟ ಆಡೋದಕ್ಕೆ ಹೊರಗಡೆ ಕಳಿಸೋದನ್ನ ಅವಾಯ್ಡ್ ಮಾಡಿ. ಹೊರಗಡೆ ಕಳಿಸಿದ್ರು ಕೂಡ ಕಂಪ್ಲೀಟ್ ಡ್ರೆಸ್ ಅನ್ನ ಹಾಕಿ ಹೊರಗಡೆ ಕಳಿಸಿ. ಯಾಕಂದ್ರೆ ಮೊಣಕಾಲಿನವರೆಗೆ ಮಾತ್ರ ಸೊಳ್ಳೆಗಳು ಹಾರ್ತವಂತೆ, ಅದಕ್ಕಿಂತ ಜಾಸ್ತಿ ಹಾರೋದಕ್ಕೆ ಸಾಧ್ಯ ಆಗೋದಿಲ್ಲ. ಹೀಗಾಗಿ ಆ ಮೊಣಕಾಲಿನವರೆಗಿಂದ ಕೆಳಗಡೆಯೂ ಕೂಡ ಕಂಪ್ಲೀಟ್ ಬಟ್ಟೆಯನ್ನ ಹಾಕಿದ್ರೆ ಸೊಳ್ಳೆ ಕಚ್ಚೋದ್ರಿಂದ ನಾವು ಅವಾಯ್ಡ್ ಮಾಡ್ಕೊಳ್ಬಹುದು ಅನ್ನೋದೊಂದು ಸಲಹೆ. ಜೊತೆಗೆ ಇನ್ನೇನು ಮಾಡಬೇಕು ಅಂದ್ರೆ, ಮನೆ ಸುತ್ತಮುತ್ತ ಏನಾದರೂ ನೀರು ನಿಂತಿದ್ರೆ ಅದು ಯಾವ್ದ್ರಲ್ಲಿ ಬೇಕಾದ್ರೂ ಆಗಿರ್ಬೋದು, ತೆಂಗಿನ ಚಿಪ್ಪಲ್ಲಿ, ಪಾಟ್ನಲ್ಲಿ, ಡ್ರಮ್ ಮೇಲ್ಗಡೆ, ಏನೋ ಒಂದು ವಸ್ತುವನ್ನು ಇಟ್ಟಾಗ ಅದ್ರ ಮೇಲ್ಗಡೆ ಎಲ್ಲೇ ನೀರು ನಿಂತಿದ್ರೂ ಕೂಡ ಆ ನೀರು ನಿಲ್ಲೋದಕ್ಕೆ ಅವಕಾಶವನ್ನು ಮಾಡಿಕೊಡ್ಬೇಡಿ. ಈ ಚರಂಡಿ ನೀರು ಮತ್ತೊಂದು ಮಗದೊಂದು ಅಲ್ಲಿ ಸೊಳ್ಳೆಗಳು ಉತ್ಪತ್ತಿ ಆಗೋದಿಲ್ಲ. ಈ ರೀತಿಯಾಗಿ ಶುದ್ಧ ನೀರು ಎಲ್ಲೆಲ್ಲಿ ನಿಂತಿರುತ್ತೆ ಅಲ್ಲಿ ಈ ಸೊಳ್ಳೆ ಉತ್ಪತ್ತಿ ಆಗುತ್ತೆ. ಹಾಗೆ ಈ ಬಿಲ್ಡಿಂಗ್ ಎಲ್ಲ ಕಟ್ತಿರ್ತಾರೆ ನೋಡಿ, ಅದ್ರ ಮೇಲೆ ಮಳೆ ಬಂದು ನೀರು ನಿಂತಿರುತ್ತೆ, ಸ್ವಲ್ಪ ತಿಳಿಯಾದಂಥ ನೀರು, ಅಂಥದ್ದನ್ನು ಕೂಡ ನೀವು ಆ ನೀರಲ್ಲಿ ನಿಲ್ಲದೇ ಇರುವ ರೀತಿಯಲ್ಲಿ ನೋಡ್ಕೊಳ್ಬೇಕು. ಒಟ್ಟಾರೆಯಾಗಿ ಸೊಳ್ಳೆ ಉತ್ಪತ್ತಿ ಆಗದೇ ಇರುವ ರೀತಿಯಲ್ಲಿ ನೋಡ್ಕೊಳ್ಬೇಕಾಗತ್ತೆ. ಈ ರೀತಿಯಾಗಿ ಈ ಡೆಂಗ್ಯೂ ನಮಗೆ ಬರುತ್ತೆ. ಅಂದ್ರೆ ಆ ಸೊಳ್ಳೆ ಕಡಿತದಿಂದ ಒಂದು 2 ದಿನ ಆದ್ಮೇಲೆ ನಿಧಾನಕ್ಕೆ ಜ್ವರ ಬರೋದಕ್ಕೆ ಶುರುವಾಗುತ್ತೆ. ಆ ಜ್ವರ ತುಂಬಾ ಪೀಕ್ಗೆ ಹೋಗ್ಬಿಡುತ್ತೆ, ತಡ್ಕೊಳಕ್ಕಾಗದೇ ಇರುವಂಥ ಜ್ವರ. ಅದಾದ ಬಳಿಕ ವಿಪರೀತವಾದಂಥ ತಲೆನೋವು, ಕಣ್ಣು ಕಿತ್ತ ರೀತಿಯಲ್ಲಿ ಪೇನ್ ಬರೋಕ್ಕೆ ಶುರುವಾಗುತ್ತೆ. ಕಣ್ಣು ಒಳಗಡೆ ಏನೋ ವಿಪರೀತ ನೋಯ್ತಿದೆ ಅನ್ನೋ ರೀತಿ ಪೇನ್ ಬರುತ್ತೆ, ಮೊಣಕಾಲು ನೋವು, ಸುಸ್ತು, ಈ ರೀತಿಯಾಗಿ ಸಾಮಾನ್ಯ ಎಲ್ಲ ಲಕ್ಷಣಗಳು ಕೂಡ ಕಾಣಿಸ್ಕೊಳ್ಳುತ್ತೆ. ಮೂಗ್ನಲ್ಲಿ ರಕ್ತ, ಬಾಯಲ್ಲಿ ರಕ್ತ. ಇನ್ನು ಡೆಂಗ್ಯೂಲು 4 ವಿಧ ಇದಾವಂತೆ. ಬೇರೆ ವಿಧಗಳಲ್ಲಿ ಬ್ರೈನಲ್ಲಿ ರಕ್ತ ಬರೋದಕ್ಕೆ ಶುರುವಾಗುತ್ತೆ, ಶ್ವಾಸಕೋಶದಲ್ಲಿ ರಕ್ತ ಬರೋದಕ್ಕೆ ಶುರುವಾಗುತ್ತೆ. ಈ ರೀತಿಯಾಗಿ ಒಂದಷ್ಟು ಲಕ್ಷಣಗಳೆಲ್ಲವೂ ಕೂಡ ಇದ್ದಾವೆ. ಇದು ಡೆಂಗ್ಯೂಗೆ ಸಂಬಂಧಪಟ್ಟಂತ ಒಂದಷ್ಟು ಬೇಸಿಕ್ ವಿಚಾರ. ನಾನು ಹೇಳಿದ್ರೆ ನಿಮಗೆ ಸರಿಯಾದ ರೀತಿಯಲ್ಲಿ ತಲುಪೋದಿಲ್ಲ. ಡಾಕ್ಟರ್ ಆಂಜನಪ್ಪ ಮಾತಾಡಿದ್ದಾರೆ, ಅದನ್ನು ಒಮ್ಮೆ ಕೇಳಿಸ್ಕೊಳ್ಳಿ, ನಿಮಗೆ ಕ್ಲಾರಿಟಿ ಸಿಗುತ್ತೆ. ಇದಾದ ಬಳಿಕ ಈ ಸ್ಟೋರಿ ನೋಡಿ ಆದ ಬಳಿಕ ಎಚ್ಚರಿಕೆ ವಹಿಸಿ, ವಿಶೇಷವಾಗಿ ಮಕ್ಕಳ ವಿಚಾರದಲ್ಲಿ ಎಚ್ಚರಿಕೆ ವಹಿಸಿ. ಡೆಂಗ್ಯೂ ಜಾಸ್ತಿ ಆಗ್ತಿದೆ, ಆದಷ್ಟು ಮಕ್ಕಳನ್ನ ಸಂಜೆ ಹೊರಗಡೆ ಆಟ ಆಡೋದಕ್ಕೆ ಕಳಿಸೋದನ್ನ ಸ್ವಲ್ಪ ಅವಾಯ್ಡ್ ಮಾಡೋದು ಬೆಟರ್ ಅಂದ್ಕೊಳ್ತೀನಿ ನಾನು. ಹಳ್ಳಿ ಕಡೆ ಆಗಲಿ ಅಥವಾ ನಗರ ಪ್ರದೇಶದಲ್ಲಾಗಲಿ ಎಲ್ಲ ಕಡೆಯಲ್ಲೂ ಕೂಡ. ಡಾಕ್ಟರ್ ಮಾತಾಡಿದ್ದಾರೆ, ಕೇಳಿಸ್ಕೊ.
ತುಂಬಾ ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಬಲಿ ಆಗ್ತಿದ್ದಾರೆ. ಈ ಮಕ್ಕಳಲ್ಲೇ ಹೆಚ್ಚು ಕಾಣಿಸ್ಕೊಳ್ಳುತ್ತೆ ಹೇಗೆ ಸರ್ ಅದು?
ಹಂಗೇನಿಲ್ಲ, ಮಕ್ಕಳು ಸಸೆಪ್ಟಿಬಲ್ಲು ಸೊಳ್ಳೆ ಕಚ್ಚಲಿಕ್ಕೆ.
ಹ್ಮ್. ಹಾ.
ಪ್ರೊಟೆಕ್ಟ್ ಇದು ನೋಡಿ, ಪ್ಯೂರ್ಲಿ ಸೊಳ್ಳೆ ಕಚ್ಚೋದ್ರಿಂದ ಬರುವಂಥ ಕಾಯಿಲೆ ಇದು.
ಓಕೆ. ಹ್ಮ್.
ದೊಡ್ಡವರಾಗ್ಲಿ ಸಣ್ಣವರಾಗ್ಲಿ, ಏನಂದ್ರೆ ಮಕ್ಕಳಿಗೆ ರೆಸಿಸ್ಟೆನ್ಸ್ ಕಡಿಮೆ ಇರುತ್ತೆ, but they are more exposed.
ಹ್ಮ್.
ಮಕ್ಕಳು ತೊಟ್ಲನಾಗಿರ್ತವೆ, ಮನೆ ಹತ್ರ ಮಲಗಿರ್ತವೆ. ಅಂಡ್ ಈ ಸೊಳ್ಳೆ ಮೇಲೆ ಹಾರಲ್ಲ, ಮೊಣಕಾಲು ಕೆಳಗಡೆ ಕಚ್ಚುವಂಥ ಸೊಳ್ಳೆ ಇದು.
ಹ್ಮ್. ಓಕೆ. ಹ್ಮ್.
ಸೊ ಮಕ್ಕಳು ಪಾಪ ಆಟ ಆಡ್ತಿರ್ತವೆ, ಬರೀ ಕಾಲ್ನಾಗಿರ್ತವೆ.
ಹ್ಮ್.
ಅದಕ್ಕೆ ಮಕ್ಕಳಿಗೆ ಯಾವಾಗಲೂ ಫುಲ್ ಡ್ರೆಸ್ ಹಾಕಬೇಕು, ಕಾಲ್ಗೆಲ್ಲ ರಿಪೆಲೆಂಟ್ಸ್ ಬಳಿಬೇಕು, ಅಥವಾ ಕೊಬ್ಬರಿ ಎಣ್ಣೆ ಆದರೂ ಸವರ್ಬೇಕು.
ಹ್ಮ್. ಹ್ಮ್.
ಬೆಳಗ್ಗೆ ಹೊತ್ತು ಎಲ್ಲಿ ಇದಿರ್ತಾವಲ್ಲ, ನೀರಿನ ಇದಿಟ್ಟಿರ್ತಾರಲ್ಲ ಕುಂಡದಲ್ಲಿ ಅಥವಾ ಚಿಪ್ನಲ್ಲಿ, ಅಂತ ಕಡೆ ಈ ಸೊಳ್ಳೆ ಇರ್ತವೆ.
ಹ್ಮ್ ಹ್ಮ್
ಮೊಟ್ಟೆ ಇಕ್ಕೋದು ಅಲ್ಲೇ, ಅವಿರೋದು ಅಲ್ಲೇ.
ಹ್ಮ್
ಹಂಗಾಗಿ ಹಳ್ಳಿ ಕಡೆ ಹೋದ್ರೆ ಸ್ಕೂಲ್ಗಳ ಪಕ್ಕದಲ್ಲೇ ಗದ್ದೆ ಇರ್ತದೆ. ಆ ಗದ್ದೆ ನೀರಿನೊಳಗೆ, ಇದು ಗಲೀಜ್ ನೀರಿನ ಮೊಟ್ಟೆ ಇಡೋ ಸೊಳ್ಳೆ ಅಲ್ಲ ಇದು, ಫ್ರೆಶ್ ವಾಟರು, ಕ್ಲೀನಾಗಿರೋ ವಾಟ್ರು.
ಹ್ಮ್ ಹ್ಮ್ ಓಕೆ, ಗಲೀಜು ನೀರಲ್ಲ. ಓಕೆ. ಹ್ಮ್ ಹ್ಮ್
ಮನೆಯೊಳಗೆ ಊರುಗಳ ಕಡೆ ಅಂಡೆ ಇದ್ರೊಳಗೆ ತುಂಬಿಟ್ಟಿರ್ತಾರೆ ಬಿಂದಿಗೆ ಒಳಗೆ, ಅದನ್ನು ಮುಚ್ಚದಿದ್ರೆ ಅದರೊಳಗೆ, ಮನೆಯೊಳಗೆ ಸಂಪೊಳಗೆ, ಇಂಥ ಕಡೆ ಇರುವಂಥ ಈ ಸೊಳ್ಳೆಗಳು ಕಚ್ಚೋದು ಮಕ್ಕಳಿಗೆ ಜಾಸ್ತಿ.
ಹ್ಮ್ ಹ್ಮ್
ಯಾಕಂದ್ರೆ ಸಿಗ್ತಾವೆ ಮಕ್ಕಳು ಕಚ್ಚೋಕ್ಕೆ, ಅದರಿಂದ ಬರ್ತದೆ.
ಹ್ಮ್ ಹ್ಮ್
ಅದರ್ವೈಸ್ ಮಕ್ಕಳಿಗೆ ಬರಬೇಕು. ಬಟ್ ಏನಂದ್ರೆ ಮಕ್ಕಳಿಗೆ ಬಂದರೆ ಡೆಂಗ್ಯೂ ಶಾಕ್ ಸಿಂಡ್ರೋಮು ಭಾಳ ಬೇಗ ಬರುತ್ತೆ ಅವಕ್ಕೆ ಪಾಪ, ಅದರಿಂದ ಸಾವು ನೋವು.
ಹ್ಮ್ ಓಕೆ ಓಕೆ ಸರ್, ಈಗ ಮಕ್ಕಳೇನಾದ್ರು ಜ್ವರ ಕಾಣಿಸ್ಕೊಳ್ತು ಅಂದ್ರೆ ತಕ್ಷಣ ಹಾಸ್ಪಿಟಲ್ ಕರ್ಕೊಂಡು ಹೋಗೋದು ಬೆಸ್ಟ್ ಅಂತೀರಿ?
100% ಒನ್ ಡೇ ಓಕೆ. ಇವಾಗ ಅರ್ಧ ರಾತ್ರಿ ಒಳಗೆ ಶುರುವಾಯ್ತು ಮಗುಗೆ, ಬೆಳಗ್ಗೆವರೆಗೂ ಪ್ಯಾರಾಸಿಟಮಾಲ್ ಹಾಕಿ, ಅದಾದಮೇಲೆ 24 ಅವರ್ಸ್ ಆದಮೇಲೆ don't take risk ಅಂತ.
ಹ್ಮ್ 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 ಓಕೆ, ಈಗ ನಾವು 6 ಸಾವು ಗಮನಿಸ್ತಿದ್ವಿ ನಮ್ಮ ರಾಜ್ಯದಲ್ಲಿ ರೀಸೆಂಟ್ ಆಗಿ ಡೆಂಗ್ಯೂಯಿಂದ. ಅಂದ್ರೆ ಅಲ್ಲಿವರೆಗೆ ಕರ್ಕೊಂಡು ಹೋಗುತ್ತಾ ಇದು ಸಾವಿನವರೆಗೂ?
ಅದೇ ಡೆಂಗ್ಯೂ ಶಾಕ್ ಸಿಂಡ್ರೋಮ್ ಅಂತ. ಬಟ್ ಡೆಂಗ್ಯೂ ಬಂದವರೆಲ್ಲ ಸತ್ತು ಹೋಗಲ್ಲ.
ಹ್ಮ್
ಬಟ್ ಡೆಂಗ್ಯೂನೊಳಗೆ 4 ಥರ ವೈರಸ್ ಇದೆ, ಒಂದಲ್ಲ.
ಹ್ಮ್
ಈ ವೈರಸ್ನಲ್ಲಿ ಕೆಲವು ಭಾಳ ವಿರುಲೆಂಟು, ಕೆಲವು ಲೆಸ್ ವಿರುಲೆಂಟು.
ಹ್ಮ್
ಆ ವಿರುಲೆಂಟ್ ಇರೋ ವೈರಸ್ನಲ್ಲಿ ಪ್ಲೇಟ್ಲೆಟ್ ಕಡಿಮೆ ಆಗ್ಬಿಡುತ್ತೆ. ಸಿ ಮೇನ್ಲಿ ಇಲ್ಲಿ ಯಾಕೆ ಸಾವಾಗುತ್ತೆ ಅಂದರೆ ಮಲ್ಟಿ ಆರ್ಗನ್ ಫೇಲ್ಯೂರ್ಗೆ ಹೋಗ್ತಾರೆ.
ಹ್ಮ್ ಓಕೆ. ಹ್ಮ್
ಒಂದು ಮೈನಾಗೆಲ್ಲ ವಾಟರ್ ಇದು ಲೀಕ್ ಆಗುತ್ತೆ, ಇವಾಗ ಹೊಟ್ಟೆ ಒಳಗೆ ವಾಟರ್ ಸೇರ್ಕೊಳ್ಳುತ್ತೆ, ಶ್ವಾಸಕೋಶದೊಳಗೆ ವಾಟರ್ ಸೇರ್ಕೊಳ್ಳುತ್ತೆ, ಅದರಿಂದ ಉಸಿರಾಟ ಕಷ್ಟ ಇದೆಲ್ಲ ಆಗಿ ಶಾಕ್ ಹೋಗ್ತಾರೆ.
ಹ್ಮ್ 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 ಹ್ಮ್
ಅದನ್ನ ನಾವು ಡೆಂಗ್ಯೂ ಶಾಕ್ ಸಿಂಡ್ರೋಮ್ ಅಂತೀವಿ.
ಹ್ಮ್
ಬೇರೆ ಯಾವ ಜ್ವರದಲ್ಲಿ ನೋಡಿ, ಜ್ವರ ಕಾಯಿಲೆ ಅಲ್ಲ, ಓನ್ಲಿ ರೋಗ ಲಕ್ಷಣ.
ಹ್ಮ್ ಓಕೆ.
ಮಲೇರಿಯಾ ಒಳಗೂ ಇರುತ್ತೆ, ಟೈಫಾಯ್ಡ್ನೊಳಗೂ ಇರುತ್ತೆ, ಇದರಲ್ಲೂ ಇರುತ್ತೆ. ಬಟ್ ಇದು ವಿಶೇಷತೆ ಏನಂದ್ರೆ ಈ ಬಿಳಿ ರಕ್ತ ಕಣಗಳು, ಪರ್ಟಿಕ್ಯುಲರ್ ವೈಟ್ ಪ್ಲೇಟ್ಲೆಟ್ಸ್ ಕಡಿಮೆ ಆಗ್ಬಿಡ್ತವೆ.
ಹ್ಮ್
ಅದು ಕಡಿಮೆ ಆದ್ರೆ ಇಂಟರ್ನಲ್ ಬ್ಲೀಡಿಂಗ್ ನೋಡಿ, ಮೂಗ್ನಿಂದ ಬ್ಲಡ್ ಬಂದ್ರೆ ಗೊತ್ತಾಗುತ್ತೆ, ಬಾಯಿಂದ ಬಂದ್ರೆ ಗೊತ್ತಾಗುತ್ತೆ.
ಹ್ಮ್ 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 ಹ್ಮ್
ಬಟ್ ಅನ್ಫಾರ್ಚುನೇಟ್ಲಿ ಬ್ರೈನ್ ನಲ್ಲಿ, ಹೊಟ್ಟೆ ಒಳಗೆ ಎಲ್ಲ ಕಡೆ ಬ್ಲೀಡಿಂಗ್ ಆಗಿ ಶಾಕ್ ಹೊಲ್ಟೋಗ್ಬಿಡ್ತಾರೆ ಅವರು.
ಓಕೆ ಓಕೆ ಸರಿ.
ಅದರಿಂದ ಡೆತ್ ಜಾಸ್ತಿ ಆಗುತ್ತೆ.
ಲಕ್ಷಣಗಳು ಏನು ಸರ್ ಪ್ರಮುಖವಾಗಿ ನಮ್ಮ ಮೇಲ್ನೋಟ ಕಾಣೋ ಲಕ್ಷಣಗಳು?
ಒಂದು ಜ್ವರ ಸಡನ್ ಬರ್ತದೆ, ತುಂಬಾ 103, 104 ಹೋಗುತ್ತೆ.
ಹ್ಮ್ ಹ್ಮ್
ಅದಕ್ಕಿಂತ ಬಹಳ ಇಂಪಾರ್ಟೆಂಟ್ ಅಂದ್ರೆ ನೋವು, ತಲೆನೋವು, ಅದ್ರೊಳಗೆ ಕಣ್ಣು ಕಿತ್ತಂಗಾಗುತ್ತೆ, ರೆಟ್ರೋ ಆರ್ಬಿಟಲ್ ಪೇನ್ ಅಂತೀವಿ ನಾವು, ಕಣ್ಣಿನ ಹಿಂದೆಗಡೆ ನೋವು.
ಓಕೆ.
ಅಂಡ್ ಈ ಜ್ವರ ನೋವು ಪ್ಯಾರಾಸಿಟಮಾಲ್ ಎಲ್ಲರೂ ಕೊಡ್ತಾರೆ, ಕೊಟ್ಟರು ಕಡಿಮೆ ಆಗಲ್ಲ ಇದು.
ಹ್ಮ್ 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 ಓಕೆ. ಹಾಂ ಹಾಂ.
ಅಂಡ್ ಸುಸ್ತು, ವಾಂತಿ ಎಲ್ಲ ಶುರುವಾಗ್ತವೆ. ಬಿಗಿನಿಂಗ್ನಲ್ಲಿ ಮೇನ್ಲಿ ಜ್ವರ. ಇವಾಗ ಮಲೇರಿಯಾ ಒಳಗೆ ಚಳಿ ಜ್ವರ, ಇದ್ರ ಚಳಿ ಕಡಿಮೆ, ಜ್ವರ ಜಾಸ್ತಿ, ತಲೆನೋವು ಜಾಸ್ತಿ, ಮೈಕೈ ನೋವು ಜಾಸ್ತಿ.
ಹ್ಮ್ ಹ್ಮ್ ಹ್ಮ್
ವಾಮಿಟಿಂಗ್ ಆಗುತ್ತೆ, ಊಟ ಸೇರಲ್ಲ, ಇವೆಲ್ಲ ರೋಗ ಲಕ್ಷಣಗಳಿದೆ.
ಓಕೆ, ಈಗ ಒಂದು ಮುಂಜಾಗ್ರತಾ ಕ್ರಮ ಅಂದ್ರೆ ಏನ್ ಸಲಹೆ ಕೊಡ್ತೀರಿ ಸರ್?
ಫಸ್ಟ್ ಸೊಳ್ಳೆ ಕೈಲಿ ಕಡಿಸ್ಕೋಬೇಡಿ, ಅದು ಮೊದಲೇ ಬಹಳ ಇಂಪಾರ್ಟೆಂಟ್. ಸೊಳ್ಳೆನ ನಿಮ್ಮ ಮನೆ ಸುತ್ತು ಬಿತ್ತು ಬ್ರೀಡ್ ಮಾಡಕ್ ಬಿಡಬೇಡಿ. ಬ್ರೀಡ್ ಅಂದ್ರೆ ನೀರೇ ಇಂಪಾರ್ಟೆಂಟು. ಅದ್ರೊಳಗೆ ಮಳೆಗಾಲದಲ್ಲಿ ಮಳೆ ಬಂದು ಹೋದ್ಮೇಲೆ ನಿಮ್ಮ ಮನೆ ಮುಂದೆ ಹೂವಿನ ಕುಂಡದಲ್ಲಿ ನೀರಿರುತ್ತೆ, ಚಿಪ್ಪಲ್ಲಿರುತ್ತೆ, ಮೇಲ್ಗಡೆ ಎಷ್ಟೋ ನಿಮ್ಮ ಪಕ್ಕದ ಮನೆ ಒಳಗೆ ಬಿಲ್ಡಿಂಗ್ ಕಟ್ತಿರ್ತಾರೆ, ಆ ಬಿಲ್ಡಿಂಗಿಗೆ ನೀರ್ ಹಾಕಿರ್ತಾರೆ, ಆ ನೀರ್ ನಿಂತಿರುತ್ತೆ, ಅಂತ ಕಡೆನೇ ಇದು ಮೊಟ್ಟೆ ಇಡೋದು. ಸೊ ಸೊಳ್ಳೆ ಕೈಲಿ ಕಡಿಸ್ಕೋಬೇಡಿ. ಕಡದ ದಿವಸನೇ ಜ್ವರ ಬರಲ್ಲ, ಇದು ಇನ್ಕ್ಯುಬೇಷನ್ ಪೀರಿಯಡ್ ಅಂತೀವಿ ನಾವು. ಒಂದು 8ರಿಂದ 10 ದಿನದೊಳಗೆ ಜ್ವರ ಬರುತ್ತೆ. ಜ್ವರ ಬಂದಾಗೆ ದಯವಿಟ್ಟು ನೆಗ್ಲೆಕ್ಟ್ ಮಾಡಬೇಡಿ. ಸುಮ್ಮನೆ ಆರ್ಡಿನರಿ ಜ್ವರ, ಫ್ಲೂ ಜ್ವರ ಅನ್ಕೊಂಡು ನೀವೇ ಪ್ಯಾರಾಸಿಟಮಾಲು, ಕ್ರೋಸಿನು, ಸಾರಿಡಾನು ನುಂಗ್ಕೊಂಡಿರ್ಬೇಡಿ. 24 ಅವರ್ಸ್ ಆದ್ಮೇಲೆ ನೀವು ಆದಷ್ಟು ಬಿಗಿನಿಂಗ್ನಾಗೆ ತಗೊಳ್ಳಿ, ಆಮೇಲೆ you must consult your doctor.
Okay, thank.